Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಬೆಳಗ್ಗೆ ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿ ಇತ್ತು ಇವತ್ತು. ಮೋಡಗಳು ತುಂಬ ಚೆನ್ನಾಗಿ ಬಂದಿದೆ, ಮೋಡ ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಒಂಥರ ಬೆಣ್ಣೆ ರೀತಿ ಬಂದಿದೆ ಕಲರ್ಫುಲ್ಲಾಗಿ. ನೋಡ್ಬೋದು ಬೆಳಗ್ಗೆ ಬೆಳಗ್ಗೆ ಮೋಡ ಎಷ್ಟು ಚೆನ್ನಾಗಾಗಿದೆ ಅಂತ. ಟೈಮ್ ಇನ್ನು 7:45, ಬಿಸಿಲು ಕೂಡ ಬಂದುಬಿಟ್ಟಿದೆ ಆಗಲೇ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಮೊನ್ನೆ ಅಷ್ಟೇ ಊರಿಂದ ಬಂದ್ವಿ, 2 ಡೇಸ್ ಆಯಿತು ಅನಿಸುತ್ತೆ ಊರಿಂದ ಬಂದು 2 ಡೇಸ್ ಆಯಿತು. ಬಟ್ ಒಂಥರ ಬೇಜಾರು, ಅದಕ್ಕೆ ವೀಡಿಯೋ ಮಾಡಿರಲಿಲ್ಲ. ಅಂದರೆ ತವ್ರ ಮನೆಯಿಂದ ಬಂದರೆ ಹೆಣ್ಮಕ್ಳಿಗೆ ಯಾವಾಗಲೂ ಬೇಜಾರಾಗೇ ಆಗುತ್ತೆ. 2 ದಿನ ಒಂಥರ ಅಪ್ಸೆಟ್ ಆಗಿದ್ದೆ, ಬೇಜಾರು. ಊರಿಂದ ಬಂದರೆ ಇಲ್ಲಿ ಹಳ್ಳಿನೇ ಚೆನ್ನಾಗಿರುತ್ತೆ ಇರೋದಕ್ಕೆ, ಎಲ್ಲ ಹಳ್ಳಿ ಕಡೆ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಬೇಜಾರಾಗಿ 2 ದಿನ ವೀಡಿಯೋನೇ ಮಾಡಲಿಲ್ಲ ನಾನು. ಅದಕ್ಕೆ ಇವತ್ತು ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಅಲ್ಲಿ ಊರಿಗೆ ಹೋದಾಗ ನೆಕ್ಸ್ಟ್ ಡೇ, ಊರಿಗೆ ಹೋಗಿದ್ದು ನೆಕ್ಸ್ಟ್ ಡೇ ದೇವ್ರಿಗೆ ಹೋಗಿದ್ವಿ. ಅಂದರೆ ಅಥಣಿ ಸೈಡು ಐಗಳಿ ಅಂತ ಊರು, ಅಲ್ಲಿ ದೇವ್ರಿಗೆ ಹೋಗಿದ್ದೀವಿ. ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ತುಂಬ ಚೆನ್ನಾಗಿತ್ತು, ದೇವರೆಲ್ಲ ಮಾಡಿದ್ವಿ, ಬಂದ್ವಿ. ಅಲ್ಲಿ ತುಂಬ ಪಬ್ಲಿಕ್ ಬಂದಿತ್ತು, ತುಂಬ ಜನ ಬಂದಿದ್ದರು. ತುಂಬ ನಂಬ್ತಾರೆ, ನಮ್ಮನೆ ದೇವರದು, ನಮ್ಮನೆ ದೇವರು ಕೂಡ. ಮತ್ತು ಆಚೆ ಕಡೆ ಜನ ಕೂಡ ತುಂಬಾ ನಂಬ್ತಾರೆ, ತುಂಬಾ ಜನ ಬಂದಿದ್ದರು ಅಲ್ಲಿ. ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ನೋಡ್ಬೋದು ಬೆಳಗ್ಗೆ ಬೆಳಗ್ಗೆ ನಮ್ಮ ತೋಟದಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಕಡೆಯೂ ಹಕ್ಕಿಗಳು ಚಿಲಿಪಿಲಿ ಸೌಂಡು ತುಂಬಾ ಚೆನ್ನಾಗಿತ್ತು. ಅಲ್ಲಿರೋದಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಅಲ್ಲಿದ್ದು ಬಂದುಬಿಟ್ರೆ ಇಲ್ಲಿ ಮನ್ಸು ಬರೋದಿಲ್ಲ, ಒಂದೆರಡು ದಿನ ಒಂಥರ ಅನಿಸುತ್ತೆ. ನನ್ನ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ ಇಲ್ಲಿ. ಆಚೆ ಕಡೆ ಆಟ ಆಡೋದಾಗಲಿ, ಒಳಗಡೆ ಆಟ ಆಡೋದಾಗಲಿ, ನಮ್ಮ ಅಮ್ಮನ ಜೊತೆ ಆಗಲಿ ತುಂಬಾ ಎಂಜಾಯ್ ಮಾಡಿದರು. ಒಂದು 6 ದಿವಸ, 6 ಇಲ್ಲ 5 ದಿವಸ ಇದ್ವಿ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು.
ಬೆಳಗ್ಗೆ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕೋಲ್ಡು ಗಾಳಿ ಮತ್ತು ಸುತ್ತಲೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೇ ರೆಡಿಯಾಗಿ ಹೊರಟಿದ್ವಿ ನಾವು. ನೋಡ್ಬೋದು, ಇವರೇ ನಮ್ಮಮ್ಮ. ನಮ್ಮಮ್ಮ, ನಾನು ಮತ್ತು ನನ್ನ ಮಗಳು, ನನ್ನ ಮಗ ಮುಂದೆಗಡೆ ಅವ್ರ ಅಪ್ಪಾಜಿ ಹತ್ರ ಕೂತ್ಕೊಂಡಿದ್ದ. ಅಲ್ಲಿ ಹಿಂದೆ ಕೂತ್ಕೊಂಡವ್ರು ನಂಗೆ ಪರಿಚಯ, ನಮಗೆ ಪರಿಚಯ ಇರೋರು ಒಬ್ಬರಿದ್ರು. ಮತ್ತು ಇನ್ನೊಂದು ಗಾಡಿ ಮಾಡಿಕೊಂಡು ನಮ್ಮ ಅತ್ತೆ, ಮಾವ, ನಮ್ಮ ಅಕ್ಕ, ಭಾವ, ನಮ್ಮ ನಾದಿನಿದಿರು, ಅವ್ರ ಮಕ್ಕಳು ತುಂಬ ಜನ ಬಂದಿದ್ದರು. ಅಲ್ಲಿ ದೇವ್ರು ಮಾಡೋದಕ್ಕೆ ಕೂಡ ಆಚೆ ಕಡೆಯಿಂದ ತುಂಬಾ ಜನ ಬಂದಿದ್ದರು, ತುಂಬಾ ಪಬ್ಲಿಕ್ ಇತ್ತು. ದೂರ ದೂರ ಊರುಗಳಿಂದ ಕೂಡ ತುಂಬಾ ಜನ ಬಂದಿದ್ದರು. ನೋಡಿದ್ರಲ್ಲ ಫ್ರೆಂಡ್ಸ್, ದೇವರಿಗೆಲ್ಲ ಹೋಗಿ ಬಂದ್ವಿ. ತುಂಬಾ ಚೆನ್ನಾಗಾಯಿತು. ಅಲ್ಲಿ ದೇವ್ರು ಮಾಡಿದ್ವಿ, ತುಂಬಾ ಚೆನ್ನಾಗಾಗಿತ್ತು. ಮತ್ತು ಅವಳ ಕೈ ಸ್ವಲ್ಪ ನೋವಿರೋದ್ರಿಂದ ಹೋಗೋ ಪ್ಲ್ಯಾನ್ ಏನಿರಲಿಲ್ಲ. ಬಟ್ ಆಮೇಲೆ ಏನಾಗಲ್ಲ, ಪರವಾಗಿಲ್ಲ, ಗಾಡಿ ಮಾಡಿಕೊಂಡೇ ಹೋಗೋಣ ಅಂದಿದ್ದಕ್ಕೆ, ನಮ್ಮ ಅಪ್ಪಾಜಿ ಗಾಡಿ ಮಾಡಿಕೊಂಡೆ ಹೋಗಿ ಬನ್ನಿ ಅಂದಿದ್ದಕ್ಕೆ ಹೋಗಿ ಬಂದ್ವಿ. ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ನನ್ನ ಮಕ್ಕಳಿಗೂ ಇಬ್ಬರಿಗೂ ನಮಸ್ಕಾರ ಮಾಡಿಸಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು.
ನನ್ನ ಮಗಳು ಮೊನ್ನೆ ಆಟ ಆಡ್ತಾನೆ ಚೇರ್ ಮೇಲೆ ಹತ್ತಿ ಕೂತ್ಕೊಂಡು ಆಟ ಆಡ್ತಿದ್ಲು ಅವಳು. ಆಟ ಆಡ್ತಾನೆ ಬಿದ್ದೋದ್ಲು. ಸ್ವಲ್ಪ ಮೈನರ್ ಫ್ರ್ಯಾಕ್ಚರ್ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ಲಾಸ್ಟರ್ ಹಾಕಿದ್ದಾರೆ ಅವರು. ಬೇಗ ಹುಷಾರಾಗಬೇಕಷ್ಟೆ. ಅಂದರೆ ಚಿಕ್ಕವ್ರು ಇರ್ತಾರಲ್ವ, ಆ ಥರ ಆದರೆ ತುಂಬಾ ಬೇಜಾರಾಗುತ್ತೆ. ಬೇಗ ಹುಷಾರಾಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಇವಾಗ ಒಂದು 15 ದಿವಸ 13 ದಿವಸ ಆಯಿತು ಅನಿಸುತ್ತೆ ಅದು ಹಾಕ್ಬಿಟ್ಟು. ನಾನು ಶೇರ್ ಮಾಡ್ಕೊಂಡಿರ್ಲಿಲ್ಲ, ಇದೇನೋ ಬೇಡ ಅಂತ. ಏನಿಲ್ಲ, ಮನೇಲೇ ಆಟ ಆಡ್ತಿದ್ಲು, ಆಟ ಆಡ್ತಾನೆ ಬಿದ್ದೋದ್ಲು. ಮ್ಯಾಂಗೋ ತಿನ್ನೋಣ ಅಂತ ತೋಟದಲ್ಲಿರೋ ಮ್ಯಾಂಗೋ, ನಮ್ಮ ತೋಟದಲ್ಲಿರೋ ಮ್ಯಾಂಗೋ ನೋಡಿ ಎಷ್ಟು ನನ್ನ ಅಂಗೈ ಎಷ್ಟು ದೊಡ್ಡದಾಗಿದೆ ನೋಡ್ಬೋದು. ನನ್ನ ಅಂಗೈ ಎಷ್ಟು ದೊಡ್ಡದಾಗಿದೆ. ಇದ್ರ ಹೆಸ್ರು ಏನಂತ ನಂಗೆ ಗೊತ್ತಿಲ್ಲ ಅಷ್ಟೊಂದು. ಅಂದರೆ ಮ್ಯಾಂಗೋಗಳಿಗೆ ಎಲ್ಲದಕ್ಕೂ ಹೆಸ್ರು ಇರ್ತವೆ. ಇದು ಆಪುಸು ಏನೇನೋ ಅಂತ ಹೆಸರಿದೆ, ಅಷ್ಟೊಂದು ನಂಗೆ ಗೊತ್ತಿಲ್ಲ. ಇದು ಈ ಮಾವಿನ ಹಣ್ಣಿಗೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಮಾವಿನ ಹಣ್ಣಿದು ಅಂತ. ತುಂಬಾ ದೊಡ್ಡದಾಗಿದೆ ಮತ್ತು ಸಿಹಿ ತುಂಬಾ ಇದೆ, ಸ್ವೀಟ್ ತುಂಬಾ ಇದೆ. ತೋಟದಲ್ಲಿರೋದು ಬೆಳೆದಿರೋದ್ರಿಂದ ತುಂಬಾ ಸಿಹಿ ಇದೆ. ನಮ್ಮ ತೋಟದ ಮ್ಯಾಂಗೋ ಇದು. ಒಂದು ರೀತಿ ಪಪ್ಪಾಯ ಹಣ್ಣು ಥರ ಅನಿಸುತ್ತೆ. ನನ್ನ ಮಗನಿಗೆ ತುಂಬಾ ಇಷ್ಟ. ನಿಮಗೂ ಇಷ್ಟ?
ನಂಗೂ ನಂಗೆ ಭಾಳ ಇಷ್ಟ, ನಂಗೂ ಭಾಳ ಇಷ್ಟ.
ಸಾಕು. ತುಂಬ ಚೆನ್ನಾಗಿ ಹಣ್ಣಾಗಿದೆ. ತುಂಬ ಇಷ್ಟಪಟ್ಟು ತಿಂತಾರೆ ಅವರು.
ನಂಗೆ ಇಷ್ಟೇ ಸಾಕು.
ಹೆಂಗಿದೆ ಹೇಳು? ನೋಡ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ರುಚಿ ಕೂಡ ಅಷ್ಟೇ, ತುಂಬ ರುಚಿಯಾಗಿದೆ ಹಣ್ಣು. ಹುಳಿ ಅಂತ ಅನ್ಸೋದೇ ಇಲ್ಲ. ಅಂದರೆ ಒಂದು 4-5 ರೀತಿ ಮಾವಿನ ಹಣ್ಣು ಬೆಳೆದಿದ್ದಾರೆ ನಮ್ಮ ತೋಟದಲ್ಲಿ ನಮ್ಮ ಅಪ್ಪಾಜಿಯವರು. ಅಂದರೆ ಎಲ್ಲಿಂದ ತಂದು ಹಾಕಿದ್ದಾರೆ ಅಂತ ಗೊತ್ತಿಲ್ಲ ಗಿಡಗಳು. ಒಂದು 4 ರೀತಿ ಇದೆ. ಒಂದು ತುಂಬಾ ಸಿಹಿ ಇದೆ, ಒಂದು ಸ್ವಲ್ಪ ಹುಳಿ ಇದೆ, ಒಂದು ಹುಳಿ ಮತ್ತು ಸಿಹಿ ಎರಡು ಮಿಕ್ಸ್ ಇದೆ. ಅದ್ರ ಹೆಸರುಗಳು ನಂಗೆ ಗೊತ್ತಿಲ್ಲ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿದೆ ಹಣ್ಣು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ದಪ್ಪ ಸೈಜಲ್ಲಿದೆ.
ಸ್ವಲ್ಪ ಇಲ್ಲೇ ಅಂಗಡಿಗೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ. ಅಂದರೆ ಸ್ವಲ್ಪ ಬೇಳೆ ತೊಗೊಂಡು ಬರೋಣ ಅಂತ. ಅವ್ರಿಗೆ ಸಾಂಬಾರು, ರೈಸು, ರೊಟ್ಟಿ ಮಾಡಿಕೊಟ್ರೆ ತಿಂತಾರೆ ಅಂತ ಸ್ವಲ್ಪ ತೊಗರಿ ಬೇಳೆ ತೊಗೊಂಡು ಬರೋಣ ಅಂತ ಅಂಗಡಿಗೆ ಹೋಗ್ತಿದ್ದೀವಿ. ನಡಿ ನಡಿ. ನೋಡ್ಬೋದು, ಅವ್ನು ಸ್ವಲ್ಪ ಹೋಮ್ವರ್ಕ್ ಮಾಡೋಣ ಅಂತ ಕೂತ್ಕೊಂಡಿದ್ದಾನೆ. ಅವಳಿಗೆ ಬೇಡ, ನಿಂಗೆ ಬರೆಯೋಕ್ಕೆ ಬರಲ್ಲ ಅಂದರೂ ಬರಿತೀನಿ ಅಂತ ಕುಂತ್ಕೊಂಡಿದ್ದಾಳೆ ಅವಳು. ಬರಿತೀಯಾ? ಹ್ಞೂ, ಸರಿ ಬರಿ. ನೀನು ಬರಿ, ನೀಟಾಗಿ ಬರಿ.
ಇನ್ನೊಂದು ಇನ್ನೊಂದು ನಿಮಿಷ, ಇನ್ನೊಂದು ಇಟ್ಟದವು.
ಎಸ್. ಹ್ಞೂ, yes, it is a bed.
A B C D
ಬರೀತಾನೆ. ಅವನಿಗೆ ಸ್ವಲ್ಪ ನಾವು ಹೇಳ್ಕೊಡ್ಬೇಕು.
E
ಸ್ವಲ್ಪ ಹೇಳ್ಕೊಟ್ರೆ ಬರೀತಾನೆ ಎಲ್ಲ.
I J K K L M.
ನೀಟಾಗಿ ಬರಿ. ನೋಡ್ಬೋದು, ಅವರಿಬ್ಬರು ಹೋಮ್ವರ್ಕ್ ಮಾಡ್ಕೋತಿದ್ದಾರೆ. ನಾನು ಸ್ವಲ್ಪ ಅವ್ರಿಗೆ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಅಂದರೆ ಸ್ವಲ್ಪ ಬೇಳೆ ಸಾಂಬಾರು ಮತ್ತು ಸಾಫ್ಟಾಗಿ ರೈಸ್ ಮಾಡಿಕೊಟ್ರೆ ತಿಂತಾರೆ. ಬೆಳಗ್ಗೆ ಇಬ್ಬರು ಕೂಡ ರೊಟ್ಟಿ ತಿಂದಿದ್ದಾರೆ ಆಮ್ಲೆಟ್ ಜೊತೆ. ಇವಾಗ ಸ್ವಲ್ಪ ರೈಸ್ ಮಾಡಿಕೊಡೋಣ ಸಾಂಬಾರು ಜೊತೆ ಅಂತ. ಆಗಲೇ ಹೋಗಿ ಬೇಳೆ ತಂದೆ. ಅಂದರೆ ಎಲ್ಲ ಬೇಳೆ ತಂದಿದ್ದಾರೆ ನಮ್ಮ ಮನೆಯವರು ಮೊನ್ನೆ. ತೊಗರಿ ಬೇಳೆ ಮಾತ್ರ ಮರ್ತು ಬಂದುಬಿಟ್ಟಿದ್ದಾರೆ. ಓಕೆ, ಸ್ವಲ್ಪ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡಿಕೊಡೋಣ ಅವ್ರಿಗೆ ಅಂತ. ತೊಗರಿಬೇಳೆ ಸಾಂಬಾರು ಜೊತೆ ರೈಸ್ ಸೂಪರಾಗಿರುತ್ತೆ ಕಾಂಬಿನೇಷನು. ಸ್ವಲ್ಪನೇ ಮಾಡ್ಕೊತೀನಿ, ನೋಡ್ಬೋದು. ಸ್ವಲ್ಪ ಫಸ್ಟು ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ. ಬೇಳೆ ಇಟ್ಕೊಂಡಿದ್ದೀನಿ. ಬೇಳೆ ಬೇಯುವಾಗಲೇ ಒಂದು ಟೊಮೆಟೊ ಹಾಕ್ಕೊಂಡ್ಬಿಡ್ತೀನಿ ನಾನು, ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು. ಆಮೇಲೆ ಬೇಳೆ ಸ್ಮ್ಯಾಶ್ ಮಾಡುವಾಗ ಟೊಮೆಟೊ ಕೂಡ ಸ್ಮ್ಯಾಶ್ ಆಗಿಬಿಡುತ್ತೆ. ಒಂದು ಟೊಮೆಟೊನ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಬೇಳೆ ಜೊತೆ ಚೆನ್ನಾಗಿ ಸಾಫ್ಟಾಗಿ ಬೆಂದುಬಿಡುತ್ತೆ ಟೊಮೆಟೊ. ಆಗ ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳ್ಕೊಂಡ್ಬಿಡ್ಬೇಕು. ಪಾತ್ರೆ ತೊಳ್ಕೊಂಡ್ಬಿಡ್ತೀನಿ. ಬೇಳೆ ಇಟ್ಟಿದ್ದೀನಿ ಒಂದು ಕಡೆ, ಇನ್ನೊಂದು ಕಡೆ ಸ್ವಲ್ಪ ರೈಸ್ ಇಟ್ಬಿಡ್ತೀನಿ. ಅಂದರೆ ಮೆತ್ತಗೆ ಸಾಫ್ಟಾಗಿ ಬೆಂದ್ಬಿಡುತ್ತೆ ರೈಸು ಪಾತ್ರೆ ತೊಳೆಯೋಷ್ಟರಲ್ಲಿ. ಆಮೇಲೆ ಅವ್ರಿಗೆ ತಿನ್ನಿಸ್ಬೋದು. ನೋಡ್ಬೋದು, ಅಕ್ಕಿ ತೊಳ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಬರೀ ರುಚಿಗೆ ತಕ್ಕಷ್ಟು. ಬೇಳೆ ಕೂಡ ಬೇಯ್ತಿದೆ ಈ ಕಡೆ. ರೈಸ್ ಆಗುತ್ತೆ, ಬೇಳೆ ಕೂಡ ಬೇಯುತ್ತೆ. ನಾನು ಅಷ್ಟೊತ್ತು ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಡ್ತೀನಿ. ನೋಡ್ಬೋದು, ಎಲ್ಲ ಪಾತ್ರೆನೂ ತೊಳ್ಕೊಂಡೆ. ಈ ಕಡೆ ರೈಸ್ ಕೂಡ ರೆಡಿ ಆಗಿದೆ. ಬೇಳೆ ಇನ್ನೊಂದು ಸ್ವಲ್ಪ ಬೇಯಬೇಕು ನೋಡಿ, ಇನ್ನೊಂದು ಕಾಲು ಭಾಗ ಬೇಯಬೇಕು ಸ್ವಲ್ಪ. ಬೆಂದಾದಮೇಲೆ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ ಇರೋದು. ಎಲ್ಲನೂ ಕ್ಲೀನ್ ಕೂಡ ಮಾಡಿಕೊಂಡೆ, ಹಾಗೆ ಪಾತ್ರೆ ತೊಳ್ಕೊಂಡು ಹಾಗೆ ಕ್ಲೀನ್ ಮಾಡಿಕೊಂಡೆ. ಅವ್ರೇನೋ ಬರೀತಿದ್ದಾರೆ. ಇವಾಗ ಸ್ವಲ್ಪ ಬೇಳೆ ಒಗ್ಗರಣೆ ಕೊಟ್ಬಿಟ್ರೆ ಮುಗ್ದೋಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಬೇಳೆ ಬೆಂದಿದೆ. ಇವಾಗ ಸ್ವಲ್ಪ ಬೇಳೆನ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ, ಇದು ಸಾಂಬಾರು ಮಾಡೋದಕ್ಕೆ ಅಂತ, ಒಗ್ಗರಣೆ ಮಾಡೋದಕ್ಕೆ ಅಂತ. ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಕರೆಕ್ಟಾಗಿ ಬೆಂದ್ಬಿಡುತ್ತೆ ಬೇಳೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಮನೆಯಲ್ಲೇ ಮಾಡಿರೋ ಅಚ್ಚ ಖಾರದ ಪುಡಿನ ಹಾಕೋತೀನಿ. ಸಾಂಬಾರು ಪೌಡರ್ ಏನು ಹಾಕೋದಿಲ್ಲ ನಾನು, ಅಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋ ಖಾರದ ಪೌಡರ್ ಇರೋದ್ರಿಂದ ಸಾಂಬಾರು ಪೌಡ್ರ್ ಏನು ಹಾಕೋದಿಲ್ಲ. ನಾಟಿ ಬೆಳ್ಳುಳ್ಳಿ ಇದು ನೋಡ್ಬೋದು, ಕಲರು ಚಿಕ್ಕದಾಗಿದೆ. ನಾಟಿ ಬೆಳ್ಳುಳ್ಳಿ ಹಾಕ್ಕೊಂಡು ಏನೇ ಮಾಡಿದ್ರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಮತ್ತು ನಮ್ಮ ಹೊಲದಲ್ಲಿ ಬೆಳೆದಿರೋ ನಾಟಿ ಬೆಳ್ಳುಳ್ಳಿ ಇದು, ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ದಾರೆ. ನೀವು ಬೇಗ ಬೇಗ ಬೇಳೆ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಸೆಕೆ ಸ್ವಲ್ಪ ಕಡಿಮೆ ಇದೆ, ನಿನ್ನೆ ನೈಟು ಜಾಸ್ತಿ ಮಳೆ ಆಗಿದೆ ಈ ಕಡೆ, ಅದಕ್ಕೆ ಸ್ವಲ್ಪ ಸೆಕೆ ಕಡಿಮೆ ಇದೆ. ಬಿಸಿಲಿದೆ, ಆದರೆ ಮಳೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಇದೆ ಸೆಕೆ. ನೋಡ್ಬೋದು, ಫಸ್ಟು ಬೇಳೆ ಸಾಂಬಾರು ಮಾಡೋದಕ್ಕೆ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಮತ್ತು ಆ ಬೆಳ್ಳುಳ್ಳಿ ಜೊತೆನೇ ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಜಜ್ಕೊಂಡು ಬಿಡ್ತೀನಿ ನಾನು. ಬೆಳ್ಳುಳ್ಳಿ ಮತ್ತು ಜೀರಿಗೆ ಎರಡೂ ಕೂಡ ಒಮ್ಮೆ ಜಜ್ಕೊತೀನಿ. ನೋಡ್ಬೋದು, ಬೆಳ್ಳುಳ್ಳಿ ಮತ್ತು ಜೀರಿಗೆನ ಈ ರೀತಿ ಜಜ್ಕೊಂಡು ತೊಗೊತೀನಿ. ಇವಾಗ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಇದನ್ನೇ ಹಾಕ್ಕೊಳ್ಳೋದು ನಾನು. ಮತ್ತು ಸಾಸಿವೆ, ಎಣ್ಣೆಯಲ್ಲಿ ಡೈರೆಕ್ಟಾಗಿ ಸಾಸಿವೆನ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಜಜ್ಜಿಕೊಂಡಿರೋ ಜೀರಿಗೆನ ಹಾಕ್ಕೊಂಡ್ಬಿಡ್ತೀನಿ. ಬೇಳೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ ಫಸ್ಟು. ನೋಡ್ಬೋದು, ಬೇಳೆ ಬೆಂದಿರೋ ಪಾತ್ರೆಗೆ ಬೇಳೆ ಸೈಡ್ಗೆ ತೆಗೆದು ಅದರಲ್ಲೇ ಸ್ವಲ್ಪ ಎಣ್ಣೆ ಮತ್ತು ಜೀರಿಗೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪು. ನೋಡ್ಬೋದು, ಕರ್ಬೇವಿನ ಸೊಪ್ಪು ಜೊತೆಗೇ ಸ್ವಲ್ಪ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಇದನ್ನು.
ಈ ಕಡೆ ಸ್ವಲ್ಪ ಹಾಲಿದೆ, ಬಿಸಿ ಆಗೋಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇದರಲ್ಲೇ ಬೇಳೆನ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಈ ಸ್ಮ್ಯಾಶ್ ಮಾಡ್ಕೊಂಡಿರೋ ಬೇಳೆಗೆನೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಮತ್ತು 1 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪೌಡ್ರ್. ಇದು ಅಂದರೆ ಮಕ್ಕಳಿಗೆ ಅಂತ ಮಾಡ್ತಿರೋದ್ರಿಂದ ಸ್ವಲ್ಪ ಹಾಕ್ಕೋತೀನಿ, 1 ಟೀ ಸ್ಪೂನ್ ಆಗುವಷ್ಟು. ನೋಡಿ, ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಕಡೆ ಬೆಂದಿರೋ ಬೆಳ್ಳುಳ್ಳಿ ಮತ್ತು ಸಾಸಿವೆಗೆ ಹಾಕೊಂಡ್ಬಿಡ್ಬೇಕು. ಇವಾಗ ನಮ್ಗೆ ಸಾಂಬಾರ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗಿರುತ್ತೆ. ನೋಡಿ, ಇವಾಗ ಸಾಂಬಾರು ಒಂದೆರಡು ಕುದಿ ಬಂದರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಹೌದು, ಇಲ್ಲಿ ಬೇಳೆ ಸಾಂಬಾರು ಚೆನ್ನಾಗಿ ರೆಡಿ ಆಗ್ತಿದೆ. ಒಂದೆರಡು ಕುದಿ ಬಂದರೆ ಕರೆಕ್ಟಾಗಿ ರೆಡಿ ಆಗಿಬಿಡುತ್ತೆ. ಇಲ್ಲಿ ರೈಸ್ ಕೂಡ ರೆಡಿ ಇದೆ, ಅವ್ರಿಗೆ ಊಟ ಮಾಡಿಸ್ಬೇಕು ಇವಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಹೊಸ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.